ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನನ್ನ ಪ್ರೀತಿ ಎಲ್ಲ ಆತ್ಮೀಯ ನನ್ನ ಸಬ್ಸ್ಕ್ರೈಬರ್ಸ್ಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ಲರಿಗೂ ಧನಧಾನ್ಯ, ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯಗಳನ್ನು ದೇವರು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ಕೋತೀನಿ. ದಯವಿಟ್ಟು ಎಲ್ಲರೂ ಈ ವರ್ಷ ಬಹಳ ಇಂದ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಸ್ವಲ್ಪ ಆಧ್ಯಾತ್ಮಿಕ ಮಾರ್ಗದಲ್ಲಿರಿ, ಹೆಚ್ಚು ಸಂಚಾರ ಬೇಡ. ಸ್ವಲ್ಪ ಪರಿಸ್ಥಿತಿಗಳು ಈ ವರ್ಷ ಅಷ್ಟೊಂದು ಉತ್ತಮವಾಗಿಲ್ಲ. ಈಗ ವಿಚಾರಕ್ಕೆ ಬರೋದಾದರೆ, ಜ್ಯೋತಿಷ್ಯ ವಿಚಾರಕ್ಕೆ ಬರೋದಾದರೆ, ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲಿಂದ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲರವರೆಗೆ ಕೆಲವೊಂದಷ್ಟು ಬಿಸ್ನೆಸ್ಗಳಿಗೆ, ಕೆಲವೊಂದಷ್ಟು ವ್ಯಾಪಾರಗಳಿಗೆ, ಯಾವ ಕೆಲವೊಂದಷ್ಟು ನಿರ್ದಿಷ್ಟವಾಗಿ ಇಂಥ ವ್ಯಾಪಾರಗಳು ಮಾಡೋರಿಗೆ ಮತ್ತು ಇಂಥ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿರೋರಿಗೆ ಖಂಡಿತವಾಗ್ಲೂ ಅತಿ ಹೆಚ್ಚು ಧನಲಾಭ ಆಗ್ತದೆ. ಈ ವರ್ಷ ಅತಿ ಹೆಚ್ಚು ಧನಲಾಭ, ಪ್ರಾಫಿಟ್ಟು, ತುಂಬ ಯಶಸ್ಸು ಸಾಧನೆ ಮಾಡ್ಬೋದು ಈ ವರ್ಷ. ಅದರಲ್ಲೂ ಬಹಳ ಯಾರಾದರೂ ನಾನು ಹೇಳೋ ಈ ಒಂದಷ್ಟು ವ್ಯಾಪಾರಗಳಿದೆ, ಅದರಲ್ಲಿ ಯಾರಾದರೂ ಮಾಡ್ತಾಯಿದ್ರೆ, ಆಲ್ರೆಡಿ ಮಾಡ್ತಾಯಿದ್ರೆ ಅವ್ರಿಗೆ ಖಂಡಿತವಾದಂಥ ಲಾಭ ಬರ್ತದೆ. ಆಮೇಲೆ ಯಾರಾದ್ರು ಮಾಡ್ಬೇಕು ಅಂದ್ಕೊಂಡಿದ್ರು ಸಹ, ಹೊಸದಾಗಿ ಯಾರು ಪ್ರಾರಂಭ ಮಾಡ್ಬೇಕು ಅಂದ್ಕೊಂಡಿದ್ರು ಸಹ ಅವ್ರಿಗೂ ಸಹ ಈ ವರ್ಷ ಖಂಡಿತ ಉತ್ತಮವಾದಂಥ ಧನಲಾಭ, ರಾಜಯೋಗ ಉತ್ಪತ್ತಿ ಆಗ್ತದೆ, ಸಕ್ಸಸ್ ಆಗ್ತದೆ. ಒಂದಷ್ಟು ವ್ಯಾಪಾರಗಳಾಗಿ ಮಾಡ್ಬೇಕು ಅನ್ಕೊಂಡಿದ್ರೆ ತಿಳಿಸ್ಕೊಡ್ತೀನಿ ಯಾವ್ಯಾವುದು ಅಂತ. ನೋಡಿ, ಈಗ ವಿಚಾರಕ್ಕೆ ಬರೋದನ್ನ ಮೊದಲನೇದಾಗಿ ಯಾರಾದರೂ ನೋಡಿ ಕೆಮಿಕಲ್ಸ್ ವ್ಯಾಪಾರ ಮಾಡ್ತಾಯಿದ್ರೆ, ಇಲ್ಲಿ ಕೆಮಿಕಲ್ಸ್ ಅಂದರೆ ಒಂದು ರಾಸಾಯನಿಕ ವಸ್ತುಗಳು, ಮೆಡಿಸನ್, ಹಾಸ್ಪಿಟಲ್ಗೆ ಸಂಬಂಧಪಟ್ಟಿದ್ದ ಮೆಡಿಕಲ್ಸು, ಟ್ಯಾಬ್ಲೆಟ್ಸು ಇರ್ಬೋದು, ಇಲ್ಲ ಅಗ್ರಿಕಲ್ಚರ್ ಕೆಮಿಕಲ್ಸ್ ಇರ್ಬೋದು, ಅದು ಯಾವುದೇ ರೀತಿಯ ಕೆಮಿಕಲ್ಸ್ ಆಗಿರ್ಬೋದು. ಆ ಕೆಮಿಕಲ್ಸು ಯಾರಾದರೂ ವ್ಯಾಪಾರ ಮಾಡ್ತಾಯಿದ್ರೆ, ಬಿಸ್ನೆಸ್ ಮಾಡ್ತಾಯಿದ್ರೆ, ಮತ್ತು ಹಾಸ್ಪಿಟಲ್, ಯಾವುದೇ ರೀತಿಯ ಹಾಸ್ಪಿಟಲ್ ಇರ್ಬೋದು, ಹಾಸ್ಪಿಟಲ್ ಮಾಡ್ತಾ ಇರೋರಿಗೆ, ಹಾಸ್ಪಿಟಲ್ ನಡೆಸ್ತಾ ಇರೋರಿಗೆ, ಡಾಕ್ಟರ್ಗಳಿಗೆ ಎಲ್ಲ ರೀತಿಯ ಹಾಸ್ಪಿಟಲಲ್ಲಿ ಬರ್ತಕ್ಕಂಥ ಒಂದು ಫೆಸಿಲಿಟಿ ಎಲ್ಲ ರೀತಿಯದಕ್ಕೂ ಈ ವರ್ಷ ಕೆಮಿಕಲ್ಸ್ ಮತ್ತು ಹಾಸ್ಪಿಟಲ್ಗೆ ಬಹಳ ಉತ್ತಮವಾದಂಥ ಧನಲಾಭ, ರಾಜಯೋಗ ಇದೆ. ಯಾಕೆಂದರೆ ನೋಡಿ, ಈ ವರ್ಷದಲ್ಲಿ ವರ್ಷ kundali ಯಲ್ಲಿ ಯುಗಾದಿಗೆ ಎಲ್ ಒಂಬತ್ತು ಗ್ರಹಗಳಲ್ಲಿ ಆಲ್ಮೋಸ್ಟ್ ನಾಲ್ಕು ಗ್ರಹಗಳು ಶನಿ ಮತ್ತು ಗುರು, ರಾಹು ಮತ್ತು ಕೇತು ಈ ವರ್ಷ ಎಂದು ನೆಕ್ಸ್ಟ್ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ವರೆಗೂ ಇಲ್ಲೇ ಇರುತ್ತೆ. ಯಾವ ಗ್ರಹನೂ ಚೇಂಜ್ ಆಗೋದಿಲ್ಲ. ಶನಿ, ರಾಹು, ಗುರು ಎಲ್ಲಿ ಇವಾಗ ಕುಂಭರಾಶಿಯಲ್ಲಿ ಶನಿ ಇದೆ, ಅದ ರಾಹು ಬಂದು ಮೀನರಾಶಿಯಲ್ಲಿದೆ, ಗುರು ಬಂದು ವೃಷಭ ರಾಶಿಯಲ್ಲಿರುತ್ತೆ, ಮತ್ತು ಕೇತು ಬಂದು ಕನ್ಯಾ ರಾಶಿಯಲ್ಲಿರುತ್ತೆ. ಸೊ ಈ ನಾಲ್ಕು ಗ್ರಹಗಳು ಇಪ್ಪತ್ತೈದು ಏಪ್ರಿಲ್ವರೆಗೂ ಚೇಂಜ್ ಆಗೋದಿಲ್ಲ, ಇಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ಬಹಳ ವಿಶೇಷವಾಗಿ ದೀರ್ಘವಾದ ಒಂದು ಸಂಚಾರ ಇವು. ಹಾಗಾಗಿ ಆ ಕೆಲವೊಂದಷ್ಟು ಬಿಸ್ನೆಸ್ಗಳಿಗೆ, ವ್ಯಾಪಾರಗಳಿಗೆ ಅನುಕೂಲ ಆಗ್ತದೆ, ಕೆಲವೊಂದಷ್ಟು ಅನ್ಕನ ಅನಾನುಕೂಲ ಇರ್ತದೆ, ಅದು ತಿಳಿಸ್ಕೊಡ್ತೀನಿ. ಈಗ ಈ ಕೆಮಿಕಲ್ಸು ಮತ್ತು ಹಾಸ್ಪಿಟಲ್ ವಿಚಾರಕ್ಕೆ ಬರೋದಾದರೆ ನೋಡಿ, ಶನಿ ಗ್ರಹದಿಂದ ಶನಿಗ್ರಹ ಬಂದು ಕುಂಭರಾಶಿಯಲ್ಲಿ ತನ್ನ ಸ್ವಕ್ಷೇತ್ರದಲ್ಲಿ ವಾಯುತತ್ವ ರಾಶಿಯಲ್ಲಿದ್ದಾನೆ. ಸೊ ವಾಯುತತ್ವ ರಾಶಿಯಲ್ಲಿದ್ದಾಗ ಹೆಚ್ಚಾಗಿ ಈ ಹಾಸ್ಪಿಟಲ್ಸು, ಡಾಕ್ಟರ್ಸು, ವೈದ್ಯರಿಗೆ ಮತ್ತು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಹೆಚ್ಚು ವಹಿವಾಟುಗಳು ನಡೆಯುತ್ತೆ. ವಹಿವಾಟುಗಳು ನಡೆಯೋದು ಕೆಮಿಕಲ್ಸ್ ಮತ್ತು ಕೆಮಿಕಲ್ಸಲ್ಲಿ ರಾಹು ಮತ್ತು ಆ ಗುರು ಕೇತು ನೋಡ್ತಾ ಇರೋದ್ರಿಂದ ಸಹ ಈ ಕೆಮಿಕಲ್ಸು, ಹಾಸ್ಪಿಟಲ್ಸು, ರಾಸಾಯನಿಕ ವಸ್ತುಗಳು, ಪದಾರ್ಥಗಳು ಈ ಒಂದು ಹೆಚ್ಚು ಇದಕ್ಕಾಗಿ ಒಂದು ಲಾಭ ಆಗ್ತಕ್ಕಂಥದ್ದು, ವ್ಯಾಪಾರ ಆಗ್ತಕ್ಕಂಥ ವರ್ಷ ಆಗ್ತದೆ. ಸೊ ಹಂಗಾಗಿ ಆಲ್ರೆಡಿ ಯಾರಾದರೂ ಆಲ್ರೆಡಿ ಆ ರಾಸಾಯನಿಕ ವಸ್ತುಗಳು, ಆ chemicals, medicines, medical shop, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಿದ್ದಂಥ ಒಂದು ಕೃಷಿ ವಿಚಾರಕ್ಕೆ ಸಂಬಂಧಪಟ್ಟಿದ್ದಂಥ ಮೆಡಿಕಲ್ಸು ಮೆಡಿಸಿನ್ಸ್ ಎಲ್ಲ ಇಟ್ಕೊಂಡಿದ್ರೆ ಅಥವಾ ವ್ಯಾಪಾರ ಮಾಡಬೇಕು ಅಂದ್ಕೊಂಡಿದ್ರೆ, ಈ ಆ ಥರ ಈ ಸರಿ ಏನಾದರೂ ಮಾಡಬೇಕು ಅಂದ್ಕೊಂಡಿದ್ರೆ ಈ ವರ್ಷ ಪ್ರಾರಂಭ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ ಅವ್ರಿಗೆ. ಈ ವರ್ಷದಲ್ಲಿ ನೀವು ಏಪ್ರಿಲ್ ಅಥವಾ ಮೇ ತಿಂಗಳು ಸ್ಟಾರ್ಟ್ ಮಾಡೋದ್ರಿಂದ ತುಂಬ ಅನುಕೂಲ ಆಗ್ತದೆ ಆ ಒಂದು ವಿಚಾರಕ್ಕೆ. ಯಾಕೆಂದರೆ ಇಲ್ಲಿ ಶನಿ ಕುಂಭರಾಶಿಯಲ್ಲಿ ಇದ್ಕೊಂಡು ಮತ್ತು ಇಲ್ಲಿ ಮೂರನೇ ಮನೆ ಕುಜನ ಮನೆ ಮೇಷರಾಶಿಯನ್ನು ನೋಡ್ತಾ ಇದ್ದಾನೆ, ಏಳನೇ ಮನೆ ಸಿಂಹರಾಶಿಯನ್ನು ನೋಡ್ತಾ ಇದ್ದಾನೆ, ಮತ್ತು ಇಲ್ಲಿ ಹತ್ ಆಮೇಲೆ ಇಲ್ಲಿ ತನ್ನ ಹತ್ತನೇ ಭಾವದಿಂದ ವೃಶ್ಚಿಕ ರಾಶಿಯನ್ನು ನೋಡ್ತಾ ಇದ್ದಾನೆ. ಸೊ ಶನಿ ತನ್ನಿರೋ ಜಾಗದಿಂದ ಶತ್ರು ಮೂರು ಶತ್ರು ಮನೆಗಳನ್ನೇ ನೋಡ್ತಾ ಇದ್ದಾನೆ. ಕುಜನ ಇಲ್ಲಿ ಶತ್ರು, ರವಿ ಇಲ್ಲಿ ಶತ್ರು, ಕುಜನ ಎರಡು ಮನೆಗಳು ಶತ್ರುತ್ವ ಆಗ್ತದೆ, ಇಲ್ಲಿ ರವಿಯದೊಂದು ಮೂರು ಶತ್ರುತ್ವನೂ ಆಗೋದ್ರಿಂದ ಬಹಳ ವಿಶೇಷವಾಗಿ ಇಲ್ಲಿ ಕುಜ ಭೂಮಿಕಾರಕ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳು ಮತ್ತು ಸರ್ಜನ್ ಡಾಕ್ಟರ್ಸು ಇವರಿಗೆಲ್ಲ ಹೆಚ್ಚು ಧನಲಾಭ ಆಗ್ತದೆ. ಭೂಮಿ ಯೋಗದಲ್ಲಿ ಕೃ ಎಲ್ಲ ಜಾಸ್ತಿ ತುಂಬ ಒಂದು ಫಲಿತಾಂಶ ಬರ್ತಕ್ಕಂಥ ವರ್ಷ ಆಗ್ತದೆ. ಸೊ ಹಂಗಾಗಿ ಮತ್ತು ಇನ್ನೊಂದು ನೆಕ್ಸ್ಟ್ ವಿಚಾರಕ್ಕೆ ಬರ್ತದೆ ಅನಿಲ ಉತ್ಪನ್ನಗಳು. ಅನಿಲ ಉತ್ಪನ್ನಗಳು ಅಂದರೆ ಯಾರ್ಯಾರು ಈ ಗ್ಯಾಸ್ ಬಿಸ್ನೆಸ್ ಮಾಡ್ತಾಯಿದ್ದೀರಾ, petrol, diesel, oil business, oil business ಯಾವುದೇ ಆಗಿರ್ಬೋದು, ಪೆಟ್ರೋಲು, ಡೀಸೆಲ್ಲು ಅಥವಾ ಗ್ಯಾ ಎಲ್ ಪಿ ಜಿ ಗ್ಯಾಸ್ ಇರ್ಬೋದು, ಈ ರೀತಿ ಯಾವುದಾದ್ರೂ ಬಿಸ್ನೆಸ್, ವಿಶೇಷವಾಗಿ ಪೆಟ್ರೋಲ್ ಬಂಕು ಮತ್ತು ಡೀಸೆಲ್ಲು, ಆಯಿಲ್, ಅನಿಲ ಆಯಿಲ್ ಆಯಿಲು ಈ ಥರ ಯಾರ್ಯಾರು ಏನೇನು ಬಿಸ್ನೆಸ್ ಮಾಡ್ತಾಯಿದ್ರು, ಯಾವುದೇ ರೀತಿ ಎಣ್ಣೆ ಪದಾರ್ಥಗಳಿರ್ಬೋದು, ಇವರೆಲ್ಲರಿಗೂ ತುಂಬ ಈ ವರ್ಷ ಅತ್ಯಂತ ಹೆಚ್ಚು ಧನಲಾಭ ಆಗ್ತಕ್ಕಂಥ ವರ್ಷ ಆಗ್ತದೆ. ಹೇಗೆಂದರೆ ಶನಿ ಸ್ವಕ್ಷತ್ರ ಶನಿ ಬಂದು ಈ ಒಂದು ಏನು ಪೆಟ್ರೋಲು, ಡೀಸೆಲ್ಲು, ಅನಿಲ, ಗ್ಯಾಸು, ಆಯಿಲ್ ಪದಾರ್ಥಗಳಿಗೆಲ್ಲದಕ್ಕೂ ಶನಿ ಅಧಿಕಾರ ಆಗ ಅಧಿಪತಿ ಆಗ್ತಾನೆ. ಸೊ ಹಂಗಾಗಿ ಶನಿ ಕುಂಭರಾಶಿಯಲ್ಲಿ ಇರೋದು, ಮೂಲ ತ್ರಿಕೋಣದಲ್ಲಿ ಇರೋದ್ರಿಂದ, ಸ್ವಕ್ಷೇತ್ರದಲ್ಲಿ ಇರೋದ್ರಿಂದ ಅತ್ಯಂತ ಹೆಚ್ಚು ಧನಲಾಭ ಕೊಡ್ತಾನೆ. ಅದು ಕೆಲವೊಂದು ರಾಶಿಗಳಿಗೆ ವಿಪರೀತವಾಗಿ ಧನಲಾಭ ಆಗ್ತದೆ. ಅದು ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮೇಷರಾಶಿಯವರಿಗೆ ಮತ್ತು ಕನ್ಯಾ ರಾಶಿಯವರಿಗೆ ಮತ್ತು ಈ ಮಕರ ರಾಶಿಯವರಿಗೆ, ಧನುರ್ ರಾಶಿಯವರಿಗೆ ಬಹಳ ವಿಶೇಷವಾದ ಧನಲಾಭ ಆಗ್ತದೆ. ಅದರಲ್ಲೂ ಆ ರಾಶಿಯವರು ಏನಾದ್ರೂ ಆ ಥರ ಪೆಟ್ರೋಲ್ ಬಂಕು ಬಿಸ್ನೆಸ್ ಎಲ್ಲ ಇಟ್ಕೊಂಡಿದ್ರೆ ಖಂಡಿತವಾಗ್ಲಿ ಈ ವರ್ಷ ಅವ್ರಿಗೆ ರಾಜಯೋಗ ಬರೆದಿಟ್ಕೊಳ್ಳಿ, ಖಂಡಿತ ರಾಜಯೋಗ ಇದ್ದೇ ಇರುತ್ತೆ. ನೆಕ್ಸ್ಟ್ ಇನ್ನ ಮನೆ ನಿರ್ಮಾಣದ ವಸ್ತುಗಳು. ಮನೆ ನಿರ್ಮಾಣ ವಸ್ತುಗಳು ಅಂದರೆ ಕಟ್ಟಡ ಕಟ್ತಕ್ಕಂಥದ್ದು, ಸಿಮೆಂಟು, ಕಂಬಿ, ಮರಳು, ಇಟ್ಟಿಗೆ, ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು, ಮನೆಗೆ ಏನೇನು ಐಟಮ್ ಬಳಸ್ತೀವೋ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ವಸ್ತುಗಳ ವ್ಯಾಪಾರಗಳನ್ನು ಈ ವರ್ಷ ಬಹಳ ವಿಶೇಷವಾಗಿ ಆಗ್ತದೆ. ಯಾಕೆಂದರೆ ಇಲ್ಲಿ ಗುರು ಪೃಥ್ವಿತತ್ವ ರಾಶಿಯಲ್ಲಿ, ವೃಷಭ ರಾಶಿಯಲ್ಲಿ ಗುರು ಇರೋದ್ರಿಂದ, ಗುರು ತಾನಿರೋ ಜಾಗದಿಂದ ನೋಡಿ ವೃಶ್ಚಿಕ ರಾಶಿಯನ್ನು ನೋಡ್ತಾ ಇದ್ದಾನೆ ಏಳನೇ ದೃಷ್ಟಿಯಿಂದ, ಒಂಬತ್ತನೇ ದೃಷ್ಟಿಯಿಂದ ಮಕರ ರಾಶಿಯನ್ನು ನೋಡ್ತಾ ಇದ್ದಾನೆ, ಮತ್ತು ಇಲ್ಲಿ ಐದನೇ ಪಂಚಮ ದೃಷ್ಟಿಯಿಂದ ಕನ್ಯಾ ರಾಶಿಯನ್ನು ನೋಡ್ತಾ ಇದ್ದಾನೆ. ಕನ್ಯಾ ರಾಶಿಯಲ್ಲಿ ವೈದ್ಯ ವೈದ್ಯರು ಇದು ವೈದ್ಯಕ್ಕೆ ಸಂಬಂಧಪಟ್ಟಿದ್ದು, ಸರ್ಕಾರಿ ಒಂದು ಆಫೀಸರ್ಗೆ ಸಂಬಂಧಪಟ್ಟಿದ್ದು, ಆಮೇಲೆ ಬ್ಯಾಂಕ್ ನೌಕರಿಗೆ ಸಂಬಂಧಪಟ್ಟಿದ್ದು. ಆಮೇಲೆ ಗುರು ಪ ವೃಷಭ ರಾಶಿಯಲ್ಲೇ ಇರೋದ್ರಿಂದ, ಆ ಶನಿ ವಾಯುತತ್ವ ರಾಶಿಯಲ್ಲಿ ಇರೋದ್ರಿಂದ ಮನೆ ಕ ನಿರ್ಮಾಣ ವಸ್ತುಗಳಿಗೆ, ಅದು ಕುಜನ ಮನೆ ನೋಡ್ತಾ ಇರೋದ್ರಿಂದ ಭೂಮಿಯಲ್ಲಿ ಉತ್ಪನ್ನ ಆಗ್ತಕ್ಕಂಥ ವಸ್ತುಗಳು, ಮನೆ ನಿರ್ಮಾಣ ಆಗ್ತಕ್ಕಂಥ ವಸ್ತುಗಳು. ಮತ್ತು ಶನಿ ಇಲ್ಲಿ ಕುಂಭರಾಶಿಯಲ್ಲಿರೋದ್ರಿಂದ ಕಂಬಿ, ಸಿಮೆಂಟು, ಈ ಒಂಥರ ಈ ಕಾಂಕ್ರೀಟ್ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಸ್ತುಗಳು ಹೆಚ್ಚು ಲಾಭ ಆಗ್ತಕ್ಕಂಥದ್ದು, ಹೆಚ್ಚು ವ್ಯಾಪಾರ ಆಗ್ತಕ್ಕಂಥ ಒಂದು ಬಿಸ್ನೆಸ್ ಆಗ್ತದೆ ಈ ವರ್ಷ. ಆ ಥರ ಯಾರಾದರೂ ಮಾಡ್ತಾ ಇದ್ರೆ ಆಲ್ರೆಡಿ ಅವ್ರಿಗೂ ಹೆಚ್ಚು ಧನಲಾಭ ಇರುತ್ತೆ. ಆಲ್ರೆಡಿ ಮಾ ಅಥವಾ ನಾವು ಹೊಸ ವರ್ಷವಾಗಿ ಮಾಡಬೇಕು, ಸ್ಥಾಪನೆ ಮಾಡಬೇಕು, ಬಿಸ್ನೆಸ್ ಆರಂಭ ಮಾಡಬೇಕು ಅಂದ್ಕೊಂಡ್ರು ಸಹ ಖಂಡಿತವಾಗ್ಲೂ ಈ ವರ್ಷ ನೀವು ಯಾವುದೇ ಇದು ಭಯ ಇಲ್ಲದೆ ಸ್ಟಾ ಪ್ರಾರಂಭ ಮಾಡ್ಬೋದು. ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. Next electronics. ಇಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಯಾವುದೇ ಇರ್ಬೋದು. ಯಾಕೆಂದರೆ ಇಲ್ಲಿ ಎಲೆಕ್ಟ್ರಾನಿಕ್ಸ್ ವಸ್ತುಗಳಿಗೆ ಸಂಬಂಧಪಟ್ಟಾಗ ಬಂದಾಗ ಆ ಕುಜನ ಮನೆಯನ್ನು ಗುರುನೂ ನೋಡ್ತಾ ಇದ್ದಾನೆ, ಕುಜನ ಕುಜನ ಮನೆಯನ್ನು ಶನಿನೂ ನೋಡ್ತಾ ಇರೋದ್ರಿಂದ, ಮತ್ತು ಕುಜ ಇಲ್ಲಿ ಚೇಂಜ್ ಆಗ್ತಾ ಇರ್ತಾನೆ. ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದ್ಸರಿ ಕುಜ ಚೇಂಜ್ ಆಗ್ತಾ ಇರೋ ಕಾರಣ ಎಲ್ಲೆಲ್ಲಿ ಯಾವ್ಯಾವ ಭಾವದಲ್ಲಿ ಗುರು ದೃಷ್ಟಿಗೆ ಒಳಪಡ್ತಾನೋ ಅಥವಾ ಶನಿ ದೃಷ್ಟಿಗೆ ಒಳಪಡ್ತಾನೋ ಆ ಸಂದರ್ಭದಲ್ಲಿ ಹೆಚ್ಚು ಲಾಭ ಉತ್ಪತ್ತಿ ಆಗ್ತದೆ. ಸೊ ಹಂಗೆ ಆ ಲೆಕ್ಕ ತಗೊಳ್ಳೋದಾದ್ರೆ ಎರಡೆರಡು ತಿಂಗಳು ಅಂದ್ಕೊಂಡ್ರು ನಾವು ಗುರುವಿನ ಮೂರು ದೃಷ್ಟಿಗೆ ಕುಜ ಬರ್ತಾನೆ. ಹಾಗಾಗಿ ಎರಡು ಮೂರು ಆರು ಪ್ಲಸ್ ಇಲ್ಲಿ ಎರಡು ಟೋಟಲ್ ಎಂಟು ತಿಂಗಳಾಗ್ತದೆ. ಎಂಟು ತಿಂಗಳು ಪ್ಲಸ್ ಶನಿಯ ಮೂರು ದೃಷ್ಟಿ, ಎರಡು ಮೂರು ಆರು ಎಂಟು ಆರು ಆಲ್ಮೋಸ್ಟು ಹತ್ತು ಹನ್ನೆರಡು, ಅಂದರೆ ನಿಮಗೆ ಒಂದು ವರ್ಷ ಕಂಪ್ಲೀಟಾಗಿ ನಿಮಗೆ ಧನಲಾಭ ಉಂಟಾಗ್ತದೆ. ಈ ಕುಜನು ಶನಿ ಮತ್ತು ಗುರುವಿನ ದೃಷ್ಟಿ ಒಂದು ವರ್ಷ ಪೂರ್ತಿ ಅವರ ದೃಷ್ಟಿಗಳಿಗೆ ಅದಕ್ಕೆ ಸಿಗ್ತಾ ಇರ್ತಾನೆ. ಸೊ ಆ ಕಾರಣ ಯಾರ್ಯಾರು ಎಲೆಕ್ಟ್ರಾನಿಕ್ಸ್ಗಳಿಗೆ ಸಂಬಂಧಪಟ್ಟಿದ್ದ ಬಿಸ್ನೆಸ್ ಆಲ್ರೆಡಿ ಮಾಡ್ತಾ ಇದ್ದೀರೋ ಅವರು ಮಾಡ್ಬೋದು, ಧನಲಾಭ ಆಗ್ತದೆ. ಹೊಸದಾಗಿ ಯಾರ್ದು ಪ್ರಾರಂಭ ಮಾಡ್ಬೇಕು ಅಂದ್ಕೊಂಡ್ರು ಸಹ ಖಂಡಿತ ಅವ್ರಿಗೂ ಧನಲಾಭ ಖಂಡಿತ ಆಗ್ತದೆ. ನಂತರ ರಿಯಲ್ ಎಸ್ಟೇಟು ನೋಡಿ, ರಿಯಲ್ ಎಸ್ಟೇಟ್ಗೆ ಬಹಳ ರಾಜಯೋಗ ಇದೆ. ಯಾಕೆಂದರೆ ಈ ವರ್ಷ ಕುಜ ತುಂಬ ಸ ಗುರುವಿನ ಜೊತೆ ಸಂಚಾರ ಮಾಡ್ತಾನೆ. ಮತ್ತು ಗುರುವಿನ ಒಂದು ಸಿಂಹ ರಾಶಿಗೆ ಬಂದಾಗ ಶನಿಯ ದೃಷ್ಟಿಗೆ ಒಳಪಡ್ತಾನೆ. ಕನ್ಯಾ ರಾಶಿಗೆ ಬಂದಾಗ ಕೆತ್ತು ಜೊತೆ ಇದ್ಕೊಂಡು ಗುರುವಿನ ದೃಷ್ಟಿ ಒಳಪಡ್ತಾನೆ. ವೃಶ್ಚಿಕ ರಾಶಿಗೆ ಬಂದಾಗ ತನ್ನ ಸ್ವಕ್ಷೇತ್ರಕ್ಕೆ ಬಂದು ಗುರು ದೃಷ್ಟಿಗೆ ಒಳಪಡ್ತಾನೆ. ಸೊ ಅಲ್ಲಿ ಆ ಎಲ್ಲ ಟೈಮಲ್ಲೂ ಶನಿ ವೃಶ್ಚಿಕ ರಾಶಿ ಮತ್ತು ಮೇಷರಾಶಿ ನೋಡೋದ್ರಿಂದ ಭೂಮಿ ಸರ್ವೆ ಆಗ್ತದೆ. ಭೂಮಿ ಹೆಚ್ಚೆ ಯಥೇಚ್ಛವಾಗಿ ಭೂಮಿಗಳು ಆ ಒಂದು ವ್ಯಾಪಾರ ಅಭಿವೃದ್ಧಿ ಆಗ್ತದೆ. ಆಮೇಲೆ ಗುರುದೃಷ್ಟಿ ಇರೋದ್ರಿಂದ ಗುರು ಭೂಮಿಯಿಂದ ಲಾಭ ಆಗ್ತದೆ. ಅದೇ ರೀತಿ ಸ್ವಲ್ಪ ಪ್ರಾಬ್ಲಮ್ಸ್ ಇರುತ್ತೆ. ಯಾರ್ಯಾವುದು ಲಿಟಿಗೇಷನ್ ಭೂಮಿಗಳು ವಿಚಾರಕ್ಕೆ ಸಂಬಂಧಪಟ್ಟಿದ್ದು ತುಂಬ ಲಿಟಿಗೇಷನ್ಸ್ ಇದೆಯೋ ಅವೆಲ್ಲ ಈ ಸರಿ ಕೋರ್ಟು ಕಚೇರಿಗಳಿಗೆ ಹೆಚ್ಚು ಧನ ಲಾಭ ಆಗ್ತದೆ. ಕೋರ್ಟಲ್ಲಿ ತುಂಬ ಕೇಸುಗಳು ನಡೆಯುತ್ತದೆ, ಲಿಟಿಗೇಷನ್ ಆಗ್ತದೆ. ಲಿಟಿಗೇಷನ್ ಆಲ್ರೆಡಿ ನಡೀತಾ ನಡೀತಾ ಇರ್ತಕ್ಕಂಥವೆಲ್ಲ ಒಂದಷ್ಟು ಗುರುವಿನ ದೃಷ್ಟಿಯಿಂದ ಸಾಲ್ವ್ ಆಗ್ತದೆ. ಕೆಲವೊಂದಷ್ಟು ಕೆಲವರಿಗೆ ಭೂಮಿಯಿಂದ ಭೂಮಿ ಇತ್ಯರ್ಥಗಳಾಗ್ತದೆ. ಭೂಮಿಯಲ್ಲಿ ಕೇಸು ತುಂಬ ವರ್ಷಗಳಿಂದ ಕೇಸ್ ಇರ್ತಕ್ಕಂಥವ್ರಿಗೆಲ್ಲ ಈ ವರ್ಷ ಬೇಗನೆ ಅವರಿಗೆ ಅದಕ್ಕೆ ವಿದಾಯ ಸಿಗ್ತದೆ. ಏನೋ ಒಂದು ರಿಸಲ್ಟ್ ಬರುತ್ತೆ, ಶುಭವಾರ್ತೆಗಳು ಬರ್ತದೆ, ಬರತಕ್ಕಂಥ ಎಲ್ಲ ಯೋಗಗಳು ಈ ವರ್ಷ ಇದೆ. ನೆಕ್ಸ್ಟ್ ದಿನ ಶೇರ್ ಮಾರ್ಕೆಟ್. ರಾಹು ಮೀನರ ರಾಶಿ ಮೀನರಾಶಿಯಲ್ಲಿ ಇದ್ಕೊಂಡು ಶನಿ ಪಕ್ಕದಲ್ಲಿರೋದ್ರಿಂದ ಮತ್ತು ಗುರು ಪೃಥ್ವಿತ್ವ ರಾಶಿಯಲ್ಲಿ ಇರೋದ್ರಿಂದ ಇಲ್ಲಿ ರಾಹು ಪೂರ್ವಭಾದ್ರ ನಕ್ಷತ್ರಕ್ಕೆ ಏನಾದರೂ ಬಂದಾಗ, ಗುರುವಿನ ನಕ್ಷತ್ರಕ್ಕೆ ಬಂದಾಗ ಖಂಡಿತವಾಗ್ಲೂ ಇವ್ರಿಗೆ ಶೇರ್ ಮಾರ್ಕೆಟ್ ಆಗಿ ದುಡ್ಡು ಹಾಕೋರಿಗೆ ಖಂಡಿತವಾಗ್ಲೂ ಧನಲಾಭ ಯಥೇಚ್ಛವಾಗಿದೆ. ಅದರಲ್ಲೂ ವಿಶೇಷವಾಗಿ ತುಲಾರಾಶಿಯವರಿಗೆ ಮತ್ತು ಇಲ್ಲಿ ವೃಷಭ ರಾಶಿಯವರಿಗೆ ವಿಶೇಷವಾದ ಧನಲಾಭ ಆಗ್ತದೆ ಈ ವರ್ಷ ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕೋರಿಗೆ.
ನಂತರ ಆಹಾರ ಉತ್ಪನ್ನಗಳು. ಆಹಾರ ಉತ್ಪನ್ನಗಳು ನಾನು ಯಾಕೆ ಹೇಳಿದೆ ಅಂದರೆ, ರಿಯಲ್ ಎಸ್ಟೇಟ್ ವಿಚಾರ ಮತ್ತು ಮನೆ ನಿರ್ಮಾಣ ವಸ್ತುಗಳು ಮತ್ತು ಇವೆಲ್ಲ ಯಾಕೆ ಇವೆಲ್ಲ ಬರ್ತದಂದರೆ, ಈ ವರ್ಷದ ರಾಜ ಬಂದು ಕುಜ. ಕುಜ ರಾಜ ಆಗಿ ಆಗಿರೋ ಕಾರಣ ಕುಜ ಬಂದು ಇಲ್ಲಿ ಭೂಮಿ ಕಾರಕ. ಸೊ ಹಂಗಾಗಿ ಕುಜ ರಾಜನಾಗಿರೋ ಕಾರಣ ಭೂಮಿಗೆ ಸಂಬಂಧಪಟ್ಟಿದ್ದ ವಸ್ತುಗಳು, ಭೂಮಿಗೆ ಸಂಬಂಧಪಟ್ಟದಲ್ಲಿ ಬರತಕ್ಕಂಥ ಎಲ್ಲ ಪದಾರ್ಥಗಳು ಹೆಚ್ಚಾಗಿ ಲಾಭ ತಂದುಕೊಡುತ್ತೆ. ಅದರಲ್ಲೂ ಮೇಷ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಾಗಿ ಲಾಭ, ರಿಯಲ್ ಎಸ್ಟೇಟು ಭೂಮಿಯಿಂದ ಲಾಭ ಸಿಗೋ ಚಾನ್ಸಸ್ ಇರುತ್ತೆ. ಮತ್ತು ಇಲ್ಲಿ ಮಂತ್ರಿ ಶನಿ ಆಗಿರೋದ್ರಿಂದ, ಶನಿನೇ ಮಂತ್ರಿ ಆಗಿರೋದ್ರಿಂದ ಅನಿಲ ಉತ್ಪನ್ನಗಳು, ಮನೆ ನಿರ್ಮಾಣ ವಸ್ತುಗಳು, ಕೆಮಿಕಲ್ಸು, ಡಾಕ್ಟ್ರುಗಳು ಇವರೆಲ್ಲರಿಗೂ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು, ಬಿಸ್ನೆಸ್ ನಡೀತಕ್ಕಂಥ ಯೋಗ ಖಂಡಿತ ಇದೆ. ಆಹಾರ ಉತ್ಪನ್ನಗಳು ಈ ಸರಿ, ಈ ಬಾರಿ, ಈ ವರ್ಷ ಆಹಾರ ಪದಾರ್ಥಗಳಿಗೆ ಕೆಲವೊಂದಷ್ಟು ಧನಧಾನ್ಯ ವಸ್ತುಗಳಿಗೆಲ್ಲ ಚಂದ್ರ ಅಧಿಪತಿ ಆಗಿರೋ ಕಾರಣ ಆಹಾರ ಉತ್ಪನ್ನಗಳಿಗೆ ಅಂದರೆ ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಬಾರ್ಗಳು, ಆಹಾರಗಳಿಗೆಲ್ಲ ಹೆಚ್ಚಾದಂಥ ಲಾಭ ಉತ್ಪನ್ನ ಆಗ್ತದೆ. ಮತ್ತು ಯಾರು ಹೊಸದಾಗಿ ಆಹಾರ ಪದಾರ್ಥಗಳು, ಫುಡ್ ಪ್ರಾಡಕ್ಟ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಬಿಸ್ನೆಸ್ಸು ಅಥವಾ ಹೋಟೆಲ್ಗಳು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡ್ಬೋದು. ಆಲ್ರೆಡಿ ಮಾಡ್ತಾ ಇರೋರ್ಗೂ ಹೆಚ್ಚು ಲಾಭ ಆಗ್ತದೆ. ಈ ವರ್ಷ ಆಹಾರಕ್ಕೆ ಸ್ವಲ್ಪ ಕೊರತೆನೂ ಸಿಗುತ್ತೆ, ಆದರೂ ಹೆಚ್ಚು ವ್ಯಾಪಾರ ಆಗುತ್ತೆ. ಮತ್ತು ಲಾಯರ್ಸು, ಪೊಲೀಸು, ಕಳ್ಳರು. ಈ ವರ್ಷ ಕಳ್ಳರ ಕಾಟ ವಿಶೇಷವಾಗಿದೆ. ಏಕೆಂದರೆ ಇಲ್ಲಿ ಶನಿಯ ದೃಷ್ಟಿ ವೃಶ್ಚಿಕ ರಾಶಿಯ ಮೇಲೆ ಬೀಳೋದ್ರಿಂದ ಮತ್ತು ಇಲ್ಲಿ ಮೇಷರಾಶಿ ಮೇಲೆ ಬೀಳೋದ್ರಿಂದ ಯಾವ ಟೈಮಲ್ಲಿ ಕುಜನ ಜೊತೆ ಕೇತು ಬಂದಾಗ ಮತ್ತು ಇಲ್ಲಿ ಶನಿಯ ನಕ್ಷತ್ರ ಆದಂಥ ಉತ್ತರಾಭಾದ್ರ ನಕ್ಷತ್ರದಲ್ಲಿ ರಾಹು ಬಂದಾಗ, ಶನಿ ಬಂದು ಶತಭಿಷ ನಕ್ಷತ್ರ ಬಂದಾಗ, ರಾಹುವಿನ ನಕ್ಷತ್ರ ಬಂದಾಗ ಕಳ್ಳರ ಕಾಟ ಆಗ್ತದೆ. ಕಳ್ಳರಿಂದ ಹೆಚ್ಚಾಗಿ ಕಳ್ಳತನ ಆಗ್ತಕ್ಕಂಥದ್ದು ಸಮಾಜದಲ್ಲಿ ಇದೆಲ್ಲ ಈ ಘಟನೆಗಳು ನಡೆಯುತ್ತದೆ. ಮತ್ತು ಲಾಯರ್ಸ್ಗೆ ಮತ್ತು ಪೊಲೀಸರಿಗೆ ವಿಶೇಷವಾಗಿ ಹೆಚ್ಚಾಗಿ ಈ ವರ್ಷ ಕೆಲಸ ಕಾರ್ಯಗಳು, ವ್ಯಾಪಾರಗಳು, ಅವರಿಗೆ ದುಡ್ಡಿನ ಲಾಭ, ಅದು ಲಂಚ ರೂಪದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಅವ್ರಿಗೆ ಹೆಚ್ಚು ಲಾಭ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಈ ರೀತಿಯಾಗಿ ಕೆಮಿಕಲ್ಸು, ಹಾಸ್ಪಿಟಲ್ಸು, ಅನಿಲ ಉತ್ಪನ್ನಗಳು ಅಂದರೆ petroleum, gas, bar and restaurant, oil food products, ಮನೆ ನಿರ್ಮಾಣ ವಸ್ತುಗಳು, ಸಿಮೆಂಟು, ಕಂಬಿ, ಮರಳು, ಜಲ್ಲಿ ಯಾವುದೇ ಇರ್ಬೋದು, ಪೈಂಟ್ಸು ಯಾವುದೇ ಇರ್ಬೋದು, ಎಲೆಕ್ಟ್ರಾನಿಕ್ಸು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ, ಶೇರ್ ಮಾರ್ಕೆಟ್ ಬಿಸ್ನೆಸ್ ಮಾಡ್ತಾ ಇರೋರಿಗೆ, ಆಹಾರ ಉತ್ಪನ್ನಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ ಆಗಿರ್ಬೋದು, ಫುಡ್ ಪ್ರಾಡಕ್ಟ್ಸು, ದಿನಸಿ ಅಂಗಡಿಗಳು ಯಾವುದೇ ಇರ್ಬೋದು ಸಹ ಈ ವರ್ಷ ಯಥೇಚ್ಛವಾದ ಧನಲಾಭ ಧನಲಾಭ ಆಗ್ತದೆ. ಯಾರಾದರೂ ಆಲ್ರೆಡಿ ಮಾಡ್ತಾಯಿದ್ರು ಸಹ ಅವ್ರಿಗೆ ಖಂಡಿತ ಲಾಭ ಇರುತ್ತೆ. ಮತ್ತು ಈ ವರ್ಷ ನಾವು ಪ್ರಾರಂಭ ಮಾಡೋಕೆ ಅಂದ್ಕೊಂಡಿರೋರಿಗೆಲ್ಲ ಖಂಡಿತವಾಗ್ಲೂ ಮಾಡ್ಬೋದು. ಈ ಬಿಸ್ನೆಸ್ಗಳು ಹೆಚ್ಚು ಲಾಭ ತಂದು ಕೊಡುತ್ತೆ. ಹಾಗಾಗಿ ಈ ವರ್ಷ ಗುರು ಪೃಥ್ವಿತತ್ವ ರಾಶಿಯಲ್ಲಿರ್ತಾನೆ, ವೃಷಭ ರಾಶಿಯಲ್ಲಿ. ಸೊ ಒಂದು ವರ್ಷ ಕಂಪ್ಲೀಟಾಗಿ ವೃಷಭ ರಾಶಿಯಲ್ಲಿ ಇರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ಮತ್ತು ಮೇಷರಾಶಿಯವರಿಗೆ ಮತ್ತು ಇಲ್ಲಿ ಪಂಚಮ ಮಕರ ರಾಶಿಯವರಿಗೆ ಮತ್ತು ಕನ್ಯಾ ರಾಶಿಯವರಿಗೆ ಖಂಡಿತವಾಗ್ಲೂ ಅತ್ಯಂತ ಹೆಚ್ಚು ಧನಲಾಭ ಉಂಟಾಗ್ತದೆ. ಹಾಗಾಗಿ ಈ ವರ್ಷ ಕ ನೋಡ್ಕೊಳ್ಳಿ, ಯಾರ್ಯಾರು ಯಾವ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರೆ ಮಾಡ್ಬೋದು. ನಿಮಗೆ ಖಂಡಿತವಾಗ್ಲೂ ಗುರು ಶನಿಯ ಒಂದು ಒಳ್ಳೆಯ ಅನುಗ್ರಹ ಸಿಗುತ್ತೆ.
ಈ ವರ್ಷ ರಾಜ ಬಂದು ಕುಜ ಮತ್ತು ಶನಿ ಮಂತ್ರಿ ಆಗಿರೋದ್ ಕಾರಣ ಕೆಲವೊಂದಷ್ಟು ಘಟನೆಗಳು ಸಮಾಜದಲ್ಲಿ, ಅಂದರೆ ಈ ವರ್ಷದಲ್ಲಿ ರಾಜಕಾರಣಿಗಳು, ಪೊಲೀಸರು, ಲಾಯರ್ಸು, ಆ ದೇಶದಲ್ಲಿ ನಾನಾ ರೀತಿಯ ಅತ್ಯಾಚಾರಗಳು, ಗಲಾಟೆಗಳು, ಯುದ್ಧಗಳು, ತೀವ್ರವಾದಂಥ ಕೋಮು ಗಲಭೆಗಳು ಇವೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಬಹಳ ಆಮೇಲೆ ವಿಶೇಷವಾಗಿ ವಿಪರೀತವಾದ ಇಲ್ಲಿ ಮೇಘಾಧಿಪತಿ ಅಂದರೆ ಮಳೆಗೂ ಈ ಸರಿ ಶನಿ ಅಧಿಪತಿ ಆಗಿರೋದ್ರಿಂದ ವಿಶೇಷವಾದ ಗಾಳಿ ಸಂಚಾರ ಆಗೋದ್ರಿಂದ ಹೆಚ್ಚಾಗಿ ಬಿರುಗಾಳಿ ಬೀಸೋದ್ರಿಂದ ಹೆಚ್ಚು ಸಂಚಾರ ಮಾಡೋಕ್ಕೆ ಹೋಗಬಾರ್ದು, ಹುಷಾರಾಗಿ ನೋಡ್ಕೋಬೇಕು. ಸ್ವಲ್ಪ ಹೊರಗಡೆ ಜಾಸ್ತಿ ಓಡಾಡೋದ್ರಿಂದ ಮಳೆಗೆ ಗಾಳಿಗೆ ಸಿಕ್ಕಾಕೊಳ್ಳೋದ್ರಿಂದ ತೊಂದರೆಗಳು ಉಂಟಾಗೋ ಚಾನ್ಸಸ್ ಇರುತ್ತೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.